PSTR ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡುತ್ತಿರುವಂಥ ನನ್ನ ಎಲ್ಲ ಸ್ನೇಹಿತರಿಗೆ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಹಿಂದೆ ನಡೆದ ಎಲ್ಲ ಪರೀಕ್ಷೆಗಳಲ್ಲಿ ಕಂಪ್ಯೂಟರ್ ವಿಷಯದಲ್ಲಿ ಕೇಳಲಾದಂಥ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡಲಿದ್ದೇನೆ. ಈ ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ, PDF ಅಟ್ಯಾಚ್ಮೆಂಟನ್ನು ತೆರೆಯಲು ಯಾವ ಸಾಫ್ಟ್ವೇರ್ ಉಪಯೋಗಿಸಬೇಕು? ಇಲ್ಲಿ ಸರಿಯಾದ ಉತ್ತರ ಅಕ್ರೋಬ್ಯಾಟ್ ರೀಡರ್. 1 ಮೆಗಾಬೈಟ್ಗೆ ಸಮನಾದುದು? ಇಲ್ಲಿ ಸರಿಯಾದ ಉತ್ತರ ಯಾವುದೂ ಇಲ್ಲ. ಆದರೆ 1 ಮೆಗಾಬೈಟ್ಗೆ ಸರಿಯಾದುದು 1024 ಕಿಲೋಬೈಟ್ಗಳು. ಮೂರನೇ ಪ್ರಶ್ನೆ, ಸೂಕ್ಷ್ಮ ಕ್ರಿಯಾತ್ಮಕ ಅಂದರೆ ಮೈಕ್ರೋಪ್ರೊಸೆಸರ್ ಅಂದರೆ ಋಣ ವಿದ್ಯುನ್ಮಾನದ ಚೂರು, ಗಣಿತದ ಕೋಷ್ಟಕಗಳನ್ನು ಬಿಡಿಸುವಂತಹದ್ದು, ತರ್ಕಬದ್ಧ ಕ್ರಿಯೆಯನ್ನು ಮಾಡುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಮೇಲೆ ಹೇಳಿದ ಎಲ್ಲವೂ ಸರಿ. ನಾಲ್ಕನೇ ಪ್ರಶ್ನೆ, ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ. ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ ಮಾನಿಟರ್, ದರ್ಶಕ, ಮಾನಿಟರ್ ಅಂತ ಕರಿತೀವಿ. ಐದನೇ ಪ್ರಶ್ನೆ, ಡ್ಯಾಶ್ ಇದು ಒಂದಾದ ನಂತರ ಒಂದು ಮಾಹಿತಿ ಓದುವಂಥ ಸಾಧನ. ಕಾಂತೀಯ ಟೇಪ್ ಒಂದು ಒಂದಾದ ನಂತರ ಒಂದು ಮಾಹಿತಿ ಓದುವ ಸಾಧನ. ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ನ ಉದಾಹರಣೆ. ಫ್ಲಾಪಿ ಡಿಸ್ಕ್ ದ್ವಿತೀಯ ಸ್ಮರಣ ಸಾಧನ. ಹಾರ್ಡ್ ಡಿಸ್ಕ್ನಲ್ಲಿ RPM ಎಂದರೆ? Option C, revolution per minute. RPM ಅಂದರೆ ರೆವಲ್ಯೂಷನ್ ಪರ್ ಮಿನಿಟ್. ಇವುಗಳಲ್ಲಿ ಯಾವುದು ದ್ವಿತೀಯ ಸಂಗ್ರಹ ಸಾಧನ ಅಲ್ಲ? ಹಾರ್ಡ್ ಡಿಸ್ಕ್ ಇದೊಂದು ದ್ವಿತೀಯ ಸಂಗ್ರಹ ಸಾಧನ ಅಲ್ಲ. CD ROM, DVD, Blu-ray disc ಇವೆಲ್ಲ ದ್ವಿತೀಯ ಸಂಗ್ರಹ ಸಾಧನ. ಹಾರ್ಡ್ ಡಿಸ್ಕ್ ಇದು ದ್ವಿತೀಯ ಸಂಗ್ರಹ ಸಾಧನ ಅಲ್ಲ. ಕೀಲಿಮಣಿ, ಕೀಬೋರ್ಡ್ ಇದು ಒಂದು ಇನ್ಪುಟ್ ಸಾಧನ. ಸ್ವೀಕಾರ ಘಟಕ ಅಂದರೆ ಇನ್ಪುಟ್ ಸಾಧನ. ಜಾಯ್ಸ್ಟಿಕ್ ಒಂದು ಆಟದ ಸಾಧನ. OMR ಎಂದರೆ optical mark reader, optical mark reader. 12ನೇ ಪ್ರಶ್ನೆ, ಏಕವರ್ಣೀಯ ಮಾನಿಟರ್, ಮೊನೋಕ್ರೋಮ್ ಮಾನಿಟರ್ ಅಂದರೆ? ಸರಿಯಾದ ಉತ್ತರ ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. 13ನೇ ಪ್ರಶ್ನೆ, ಇವುಗಳಲ್ಲಿ ಗುಂಪಿಗೆ ಸೇರದ ಮುದ್ರಕವನ್ನು ಆರಿಸಿ ಹೊರತೆಗೆಯಿರಿ.
Dot matrix printer, line printer, laser printer, drum printer. ಇವುಗಳಲ್ಲಿ ಲೇಸರ್ ಪ್ರಿಂಟರನ್ನು ಹೊರತುಪಡಿಸಿ dot matrix printer, line printer, drum printer ಇವು ಇಂಪ್ಯಾಕ್ಟ್ ಪ್ರಿಂಟರ್ಗಳು. ಲೇಸರ್ ಪ್ರಿಂಟರ್ ಇಂಪ್ಯಾಕ್ಟ್ ಪ್ರಿಂಟರ್ ಅಲ್ಲ. ಇವುಗಳಲ್ಲಿ ಯಾವುದು ಚುಂಬಕ ಮುದ್ರಕವಲ್ಲ? Daisy wheel printer, dot matrix printer, drum printer ಇವು ಇಂಪ್ಯಾಕ್ಟ್ ಪ್ರಿಂಟರ್ಗಳು. Ink jet printer impact printer ಅಲ್ಲ. ಇವುಗಳಲ್ಲಿ ಯಾವುದು ಬಹುಮಾಧ್ಯಮ ಸಲಕರಣೆಯಲ್ಲ, ಮಲ್ಟಿಮೀಡಿಯಾ ಟೂಲ್ಸ್ ಅಲ್ಲ? ಅಕ್ಷರಗಳು, ಚಿತ್ರಗಳು, ಶಬ್ದ, ಹಾಳೆ. ಇವುಗಳಲ್ಲಿ ಅಕ್ಷರ, ಚಿತ್ರ, ಶಬ್ದ ಇವು ಮಲ್ಟಿಮೀಡಿಯಾ ಟೂಲ್ಸ್. ಹಾಳೆ ಮಲ್ಟಿಮೀಡಿಯಾ ಟೂಲ್ಸ್ ಅಲ್ಲ. MP3 ದಸ್ತಾವೇಜುಗಳು ಡ್ಯಾಶ್ ದಸ್ತಾವೇಜುಗಳು. MP3ಯಲ್ಲಿ ಯಾವ ರೂಪದ ದಸ್ತಾವೇಜುಗಳನ್ನು ಸಂಗ್ರಹಣೆ ಮಾಡ್ತೀವಿ ಅಂದರೆ ಧ್ವನಿ ರೂಪದ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡ್ತೀವಿ. ವಿಡಿಯೋಗಳನ್ನು MP4ನಾಗ ಸಂಗ್ರಹಣೆ ಮಾಡ್ತೀವಿ. ಚಿತ್ರಗಳು JPG ಒಳಗೆ ಸ್ಟೋರ್ ಮಾಡ್ತೀವಿ. ಗಣಕಯಂತ್ರವು ಅಂತರ್ಜಾಲ ಸಂಪರ್ಕ ಹೊಂದಲು ಸಹಾಯಕವಾಗುವ ಸಾಧನ ಯಾವುದು? ಗಣಕಯಂತ್ರ ಅಂತರ್ಜಾಲ ಇಂಟರ್ನೆಟ್ ಕನೆಕ್ಷನ್ ಆಗಬೇಕಂದ್ರೆ ಸಹಾಯ ಮಾಡುವಂಥ ಸಾಧನ ಮೋಡೆಮ್. 18ನೇ ಪ್ರಶ್ನೆ, ರಾಮ್ ಸೆಮಿಕಂಡಕ್ಟರ್ ಚಿಪ್ನಲ್ಲಿ ಸಾಫ್ಟ್ವೇರ್ ಅಥವಾ ಪ್ರೋಗ್ರಾಮನ್ನು ಅಳವಡಿಸುವ ತಂತ್ರಕ್ಕೆ ಹೀಗೆನ್ನುತ್ತಾರೆ. ಸರಿಯಾದ ಉತ್ತರ ಎ PROM. 19ನೇ ಪ್ರಶ್ನೆ, ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ. ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ ಆಪ್ಷನ್ ಡಿ ಟೆರಾಬೈಟ್. ನೆಕ್ಸ್ಟ್ ಕ್ವಶನ್, 20ನೇ ಪ್ರಶ್ನೆ, ವಿವಿಧ ಮಾದರಿಯ ಅಕ್ಷರಗಳ ಬದಲಾವಣೆಗೆ ಡ್ಯಾಶ್ ಸ್ಟೈಲನ್ನು ಬದಲಿಸಬೇಕು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಫಾಂಟ್ ಸ್ಟೈಲನ್ನು ಬದಲಿಸಬೇಕು. 21ನೇ ಪ್ರಶ್ನೆ, ಕಂಪ್ಯೂಟರ್ನ ಇನ್ಪುಟ್ ಸಾಧನವಾದ ಮೌಸ್ ಅನ್ನು ಅನ್ವೇಷಿಸಿದವರು ಯಾರು? ಕಂಪ್ಯೂಟರ್ನ ಇನ್ಪುಟ್ ಸಾಧನ ಯಾವುದು? ಮೌಸ್. ಅದನ್ನು ಅನ್ವೇಷಿಸಿದವರು ಡಗ್ಲಾಸ್ ಎಂಜಲ್ಬಾರ್ಟ್. ಇದು ಅಲ್ಲದೆ ಇನ್ನೂ ಕೀಬೋರ್ಡ್ ಇವೆಲ್ಲ ಇನ್ಪುಟ್ ಸಾಧನಗಳು.
22ನೇ ಪ್ರಶ್ನೆ, ತಟ್ಟೆಗಳಲ್ಲಿರುವ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಯಾವುದು? ತಟ್ಟೆಗಳಲ್ಲಿರುವ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಡಿಸ್ಕ್ ಡ್ರೈವ್. ಕಂಪ್ಯೂಟರ್ನ ನೆಕ್ಸ್ಟ್ ಕ್ವಶನ್, 23ನೇ ಪ್ರಶ್ನೆ, ಕಂಪ್ಯೂಟರ್ನ ರ್ಯಾಮ್ ದೊಡ್ಡದಾಗಿದ್ದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತದೆ, ಏಕೆಂದರೆ ಅದಕ್ಕೆ ವಿಶಾಲ ದತ್ತಾಂಶ ಪಥದ ಅಗತ್ಯವಿಲ್ಲ. 24ನೇ ಪ್ರಶ್ನೆ, ಪರ್ಸನಲ್ ಕಂಪ್ಯೂಟರ್ನ ಪ್ರಾಥಮಿಕ ಸ್ಮರಣೆಯಲ್ಲಿ ಏನಿರುತ್ತದಂದರೆ ಆಪ್ಷನ್ ಸಿ ರಾಮ್ ಮತ್ತು ರ್ಯಾಮ್ ಎರಡೂ ಇರುತ್ತವೆ. ಚಿಕ್ಕ ಮಗು ಇದೆ ಸ್ನೇಹಿತರೆ, ಅಳ್ತಾ ಇದೆ. 26ನೇ ಪ್ರಶ್ನೆ, ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ. ಆಪ್ಷನ್ಸ್ ಎ ನೇರ. ಸರಿಯಾದ ಉತ್ತರ ನೇರ. 27ನೇ ಪ್ರಶ್ನೆ, ರಾಮ್, CPU, RAM ಮತ್ತು ವಿಸ್ತರಣಾ ಪತ್ರಕಗಳನ್ನು ಹೊಂದಿರುವ ಘಟಕ ಯಾವುದು? ಈ ಎಲ್ಲ ಪತ್ರಕಗಳನ್ನು ಹೊಂದಿರುವಂಥ ಘಟಕ ಮಾತೃಫಲಕ. 28ನೇ ಪ್ರಶ್ನೆ, ಗಣಕವು ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವ ಭಾಷೆ. ಗಣಕಯಂತ್ರ ಅರ್ಥ ಮಾಡಿಕೊಳ್ಳುವಂಥ ಭಾಷೆ ಯಂತ್ರ ಭಾಷೆ. 29ನೇ ಪ್ರಶ್ನೆ, ಸ್ಮರಣೆ ಮತ್ತು ಸಂಗ್ರಹಣೆಯ ವ್ಯತ್ಯಾಸವೆಂದರೆ ಸ್ಮರಣೆಯು ತಾತ್ಕಾಲಿಕವಾಗಿದ್ದು ಸಂಗ್ರಹಣೆಯು ಶಾಶ್ವತವಾಗಿರುತ್ತದೆ. ಇಲ್ಲಿ ಸರಿಯಾದ ಉತ್ತರ ಎ ತಾತ್ಕಾಲಿಕ ಮತ್ತು ಶಾಶ್ವತ. 30ನೇ ಪ್ರಶ್ನೆ, ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕೆ ಯಾವ ಸಾಧನವನ್ನು ಬಳಸಬಹುದು? ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕೆ OCR ಅನ್ನು ಬಳಸಬಹುದು. Option A OCR. 31ನೇ ಪ್ರಶ್ನೆ, ಗಣಕದಲ್ಲಿ ಕಾರ್ಯಸೂಚನೆಗಳು ವಾಸ್ತವವಾಗಿ ಎಲ್ಲಿ ನಿರ್ವಹಿಸಲ್ಪಡುತ್ತವೆ? ಗಣಕಯಂತ್ರದಲ್ಲಿ ಕಾರ್ಯಸೂಚನೆಗಳು CPUದಲ್ಲಿ ನಿರ್ವಹಿಸಲ್ಪಡುತ್ತವೆ. ಇವುಗಳಲ್ಲಿ 32ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನು ಪ್ರಾಥಮಿಕ ಸಂಗ್ರಹಣಾ ಸಾಧನವಾಗಿ ಬಳಸಲಾಗುತ್ತದೆ? ರ್ಯಾಮ್ ಅನ್ನು ಪ್ರಾಥಮಿಕ ಸಂಗ್ರಹಣಾ ಸಾಧನವಾಗಿ ಬಳಸಲಾಗುತ್ತದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. 33ನೇ ಪ್ರಶ್ನೆ, ಅಸೆಂಬ್ಲರ್ ಅನ್ನು ಯಾವ ಭಾಷೆಯ ಪರಿವರ್ತಕವಾಗಿ ಬಳಸುವರು? ಅಸೆಂಬ್ಲರ್ ಅನ್ನು ಅಸೆಂಬ್ಲಿ ಭಾಷೆಯ ಪರಿವರ್ತಕವಾಗಿ ಬಳಸುವರು.
34ನೇ ಪ್ರಶ್ನೆ, CPU ಸ್ಮರಣೆ ಮತ್ತು ಪರಿದಸ್ತಕಗಳ ನಡುವಿನ ಸಂವಹನ ಮಾರ್ಗವನ್ನು ಹೀಗೆನ್ನುತ್ತಾರೆ. CPU ಸ್ಮರಣೆ ಮತ್ತು ಪರಿದಸ್ತಕಗಳ ನಡುವಿನ ಸಂವಹನ ಮಾರ್ಗವನ್ನು ಬಸ್ ಎಂದು ಕರೆಯುತ್ತಾರೆ. ಇಲ್ಲಿಯವರೆಗೆ 34 ಪ್ರಶ್ನೆಗಳ ಆನ್ಸರನ್ನು ನೋಡಿದ್ದೀವಿ ಸ್ನೇಹಿತರೆ. ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕನ್ನೋದೇ ಈ ವಿಡಿಯೋದ ಉದ್ದೇಶ ಸ್ನೇಹಿತರೆ. ಇದೇ ರೀತಿಯ ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ನಿಮಗೆ ಟೀಚ್ ಮಾಡ್ತಾ ಇಲ್ಲ, ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಿದ್ದೀನಿ. ನಾನು ಕೂಡ PSTR aspirant. ಧನ್ಯವಾದಗಳು ಸ್ನೇಹಿತರೆ.